ಕೊಲ್ಯ ಕನೀರ್ ತೋಟದ ರಾಧಾಕೃಷ್ಣ ಭಜನಾ ಮಂಡಳಿ ಬಾಲಗೋಕುಲದ ಪುಟಾಣಿಗಳನ್ನು ಸೇರಿಸಿಕೊಂಡು ಭಜನಾ ಕಾರ್ಯಕ್ರಮವನ್ನು ಕನೀರ್ ತೋಟದ ಶ್ರೀಮತಿ ಭುವನೇಶ್ವರಿ ಶಶಿಧರ್ ಕುಟುಂಬದ ಶ್ರೀಮಯ್ಯ ನಿವಾಸದಲ್ಲಿ ನಡೆಸಿಕೊಟ್ಟರು. ಭಾರತ್ ಪೂಜನಾದೊಂದಿಗೆ ಭಜನಾ ಕಾರ್ಯಕ್ರಮ, ಹನುಮಾನ ಚಾಲೀಸ್ ಪಠಣ ಇತ್ಯಾದಿ ಕಾರ್ಯಕ್ರಮಗಳಾದ ಬಳಿಕ ಮಂಗಳಾರತಿ ನಡೆಯಿತು.
ರಘುವರ ವಿಮಲ ಯಶು ಜೋದಾಯಕ ಫಲಚಾರಿ ಚತಿಹು ಲೋಕ ಉಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಕಂಚನ ವರಣ ವಿರಾಜ ಸುವೇಶ ಕಾನನ ಕುಂಡಲ ಕುಂಚಿತ ಕೇಶ ಹಾಥ ವಜ್ರ और ಧ್ವಜಾ ವಿರಾಜೈ ಕಾಂದೆ ಮೂಂಜ ಜನೇವೋ ಸಾಜೈ ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ಆತುರ ಪ್ರಭು ಚರಿತ್ರ ಸುನಿವೆ ಕೋ ರಸಿಯ ರಾಮ ಲಖನ ಸೀತಾ ಮನ ಬಸಿಯ ಸೂಕ್ಷ್ಮ ರೂಪ ಧರಿಸಿ ಹರಿ ದಿಖಾವಾ ವಿಕಟ ರೂಪ ಧರಿ ಲಂಕ ಜರಾವಾ ಪತಿ ಕೀನಿ ಬಹುತ್ ಬಡಾಯಿ ತುಮ ಮಮ ಪ್ರಿಯ ಭರತ ಹಿ ಸಮ ಭಾಯಿ.
ಮಂಗಳ
ಮಂಗಳಂ ನಿತ್ಯ ಮಂಗಳಂ.
ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ,
ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ,
ಗಿರಿಯ ಬೆನ್ನಲಿ ಪುತ್ತ ಕೂರ್ಮನಿಗೆ,
ಗಿರಿಯ ಬೆನ್ನಲ್ಲಿ ಪುತ್ತ ಕೂರ್ಮನಿಗೆ,
ಧರೆಯನ್ನು ಧರಿಸಿದ ವರಹವತಾರಗೆ,
ಧರೆಯನ್ನು ಧರಿಸಿದವರ ಅವತಾರಗೆ,
ಕರಳನ ಕಾಯ್ದ ಶ್ರೀ ನರಸಿಂಹಗೆ,
ಕರಳನ ಕಾಯ್ದ ಶ್ರೀ ನರಸಿಂಹಗೆ.
ಮಂಗಳಂ ಜಯ ಮಂಗಳ,
ಮಂಗಳಂ ಜಯ ಮಂಗಳ,
ಮಂಗಳಂ ಶುಭ ಮಂಗಳ,
ಮಂಗಳಂ ಶುಭ ಮಂಗಳ.
ಭೂಮಿಯ ದಾನವ ಬೇಡಿದಗೆ,
ಭೂಮಿಯ ದಾನವ ಬೇಡಿದಗೆ,
ಆ ಮಹಾಕ್ಷತ್ರಿಯರ ಗೆಲಿದವಗೆ,
ಆ ಮಹಾಕ್ಷತ್ರಿಯರ ಗೆಲಿದವಗೆ,
ರಾಮಚಂದ್ರನೆಂಬ ದಶರಥ ಸುತನಿಗೆ,
ರಾಮಚಂದ್ರನೆಂಬ ದಶರಥ ಸುತನಿಗೆ,
ಸತ್ಯಭಾಮೆಯರಸ ಗೋಪಾಲ ಕೃಷ್ಣನಿಗೆ,
ಸತ್ಯಭಾಮೆಯರಸ ಅರಸ ಗೋಪಾಲ ಕೃಷ್ಣನಿಗೆ.
ಮಂಗಳಂ ಜಯ ಮಂಗಳ
ಮಂಗಳಂ ಜಯ ಮಂಗಳ,
ಮಂಗಳಂ ಶುಭ ಮಂಗಳ
ಮಂಗಳಂ ಶುಭ ಮಂಗಳ. जो जन तुझको जाता सुख संपद पाता। ओम जय भारत माता। मैया महिमा ले गाई, रिद्धि सिद्धि दे तूने प्रभुता प्रकटाई। ओम जय भारत माता, मैया जय भारत माता। हो जाता सुख संपद पाता। ओम जय भारत माता। राम कृष्ण महावीर बुद्ध और नानक सुत तेरे, मैया नानक सुत तेरे। वाल्मीकि रविदास संत सब, वाल्मीकि रविदास संत सब गुण गाए तेरे। ओम जय भारत माता, ओम जय भारत माता, मैया जय भारत माता। जो जन तुझको जाता, जो जन तुझको जाता, सुख संपद पाता। ओम जय भारत माता। यवन पूर्ण शक आए सबको संभालिया, मैया सबको संभालिया। आक्रामक रिपुओं को, आक्रामक रिपुओं को तूने माता। ओम जय भारत माता। जो जन तुझको जाता।
पूर्णात् पूर्णमुदच्यते
पूर्णात् पूर्णमुदच्यते
पूर्णस्य पूर्णमादाय
पूर्णस्य पूर्णमादाय
पूर्णमेवावशिष्यते।
पूर्णमेवावशिष्यते।
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
सच्चिदानंद भगवान की जय।
सच्चिदानंद भगवान की जय।
भारत माता की जय।
भारत माता की जय।
गो माता की जय।
गो माता की जय।
गंगा माता की जय।
गंगा माता की जय।
श्री राम जन्मभूमि की जय।
श्री राम जन्मभूमि की जय।
श्री कृष्ण जन्मभूमि की जय।
श्री कृष्ण जन्मभूमि की जय।
काशी विश्वनाथ की जय।
काशी विश्वनाथ की जय।
पवन सुत हनुमान की जय।
पवन सुत हनुमान की जय।
बोलो भाई सब संतों की जय।
बोलो भाई सब संतों की जय।
बोलो भाई सब भक्तों की जय।
बोलो भाई सब भक्तों की जय।
धर्म की जय हो।
धर्म की जय हो।
अधर्म का नाश हो।
अधर्म का नाश हो।
प्राणियों में सद्भावना हो।
प्राणियों में सद्भावना हो।
विश्व का कल्याण हो।
विश्व का कल्याण हो।
गोवंश हत्या बंद हो।
गोवंश हत्या बंद हो।
धर्मांतरण बंद हो।
धर्मांतरण बंद हो।
भारत अखंड हो।
भारत अखंड हो।
हर हर महादेव।
हर हर महादेव।
ಆಗ ಇಡೀ ಜಗತ್ತು ನಿಮ್ಮದಾಗುತ್ತದೆ. ಹರಿ ಓಂ.
ಕಳೆದ 5-6 ವರ್ಷಗಳಿಂದ ನಡೆಯುತ್ತಿರುವ ಭಜನಾ ಕಾರ್ಯಕ್ರಮದ ಬಗ್ಗೆ ಪವಿತ್ರ ಮಹೇಶ್ ಮಾಹಿತಿ ನೀಡಿದರು.
ಹರಿ ಓಂ. ಇದು ರಾಧಾಕೃಷ್ಣ ಭಜನಾ ತಂಡದಿಂದ ನಾವು ಮನೆ ಮನೆ ಭಜನೆ ಅನ್ನುವಂಥ ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ಇಂದು 209ನೇ ಮನೆ ಭಜನೆಯನ್ನು ನಾವು ಶ್ರೀ ಶಶಿಧರ್ ಪೊಯ್ಯತ್ ಬೈಲ್ ಇವರ ಮನೆಯಲ್ಲಿ ನಡೆಸ್ತಾ ಇರ್ತೇವೆ. ಇದರ ಉದ್ದೇಶ ನಮ್ಮ ಹಿಂದೂ ಧರ್ಮದಲ್ಲಿ ಇದ್ದಂತಹ ಭಜನೆ ಎನ್ನುವಂತಹ ಸಂಸ್ಕಾರ ಈಗ ಮರೆಯಾಗ್ತಾ ಇದೆ. ಅದು ಇನ್ನೂ ಸಹ ಮುಂದುವರಿಬೇಕು. ಪ್ರತಿ ಮನೆಗಳಲ್ಲಿ ಸಹ ಭಜನೆಯನ್ನು ಎಲ್ಲರೂ ಸಹ ಮಾಡುವಂತಾಗಬೇಕು. ಅದನ್ನು ನೆನಪಿಸಿಕೊಟ್ಟು ಮತ್ತು ಎಲ್ಲರೂ ಸಹ ಮಾಡುವಂತಾಗಲಿ ಎನ್ನುವ ಉದ್ದೇಶದಿಂದ ನಾವು ಈ ಮನೆ ಮನೆ ಭಜನೆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಅದ ಕನೀರ್ ತೋಟದಲ್ಲಿ ಇಲ್ಲಿ ನಾವು ಮನೆ ಮನೆ ಭಜನೆಯನ್ನು ನಡೆಸ್ತಾ ಇದ್ದೇವೆ. ಕೊರೋನಾಕ್ಕಿಂತ ಮೊದಲು ಈ ಮನೆ ಮನೆ ಭಜನೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಒಂದು 6-7 ವರ್ಷಗಳಾಯಿತು ಇದು ಪ್ರಾರಂಭವಾಗಿ. ಕೊರೋನಾ ಸಮಯದ ಸ್ವಲ್ಪ ಸಮಯ ನಿಂತಿತ್ತು, ಅದಾದ ನಂತರ ಕಂಟಿನ್ಯೂಸ್ ಆಗಿ ನಡೀತಾ ಇದೆ.
ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ?
ನಾವು ಭಾರತ ಮಾತೆ ಫೋಟೋವನ್ನು ಇಟ್ಟು ನಾವು ಭಜನೆಯನ್ನು ಮಾಡ್ತೇವೆ. ಎಲ್ಲ ಮನೆ ಮನೆಗಳಲ್ಲಿ ಸಹ ಭಜನೆಯನ್ನು ನಡಿಬೇಕು ಅನ್ನುವಂಥ ಉದ್ದೇಶ ನಮ್ಮ ಈ ಭಜನಾ ತಂಡದ್ದಾಗಿದೆ.
ಅದರಿಂದ ಕಲಿತು.
ಮಕ್ಕಳು ಸಹ ಎಲ್ಲರೂ ಸಹ ಬಹಳ ಪರಿಣಾಮಕಾರಿಯಾಗಿ ಇದರಲ್ಲಿ ಭಾಗವಹಿಸ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೆ ಸಹ, ಕಾಲೇಜಿಗೆ ಹೋಗುವ ಮಕ್ಕಳು ಸಹ ಇದ್ದಾರೆ. ಕಾಲೇಜ್ ಕಲ್ತಾದ ನಂತರ ಸಹ ಕೆಲಸಕ್ಕೆ ಹೋಗುವವರು ಸಹ ಎಲ್ಲರೂ ಸಹ ತಮ್ಮ ದೈನಂದಿನ ದಿನನಿತ್ಯ ಜೀವನದೊಂದಿಗೆ ಭಜನೆಯಲ್ಲಿ ಸಹ ಪಾಲ್ಗೊಂಡು ಒಂದು ಉತ್ತಮವಾದ ಅನುಭವವಾಗಿದೆ ನಮಗೆಲ್ಲರಿಗೂ ಸಹ.